ನಮ್ಮ ಮೂಗೋಗುತ್ತೆ ಕುಡಿಯೋ.
ಏನು ಮಾಡ್ಸಿದ್ದೀರ ನೀವು ನನಗೆ? ಆ ಕಾಗೆ ಕಣ್ಣು ಕಂದ. ಏನ್ ಮಾಡ್ತಿದ್ದೀರಾ ನೀವು? ಡ್ಯಾನ್ಸ್ ಎಂತಕ್ಕೆ ಇವಾಗ? ಅಮ್ಮ, ಅಯ್ಯೋ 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 ಅಯ್ಯೋ, ಯಾವ ಡ್ಯಾನ್ಸ್ ಇದು? ವಾವ್.
ಮಮ್ಮ ಕೊಡು ಬೊಮ್ಮೆ, ನನ್ನ ಬೊಮ್ಮೆ ಸಿಗ್ತೈತೆ.
ಹಾಂ,
ಬೊಮ್ಮೆ ಜೊತೆಯಲ್ಲಿ
ಬೊಂಬೆ ಜೊತೆ ಸುಸುಕಿ ಮಾಡ್ತೀರಾ? ನೋಡಿ, ಹ್ಞೂ ಮಾಡಿ.
ಖುಷಿ.
ಅದು ಬಿಡಿ, ಸೌಂಡ್ ಬೇಡ. ಎಲಿಫೆಂಟ್ ತೊಗೊಂಡು ಮಾಡಿಸಿ ಸುಸುಕಿ. ಹ್ಞೂ ಮಾಡಿಸಿ. ಅಯ್ಯಪ್ಪ, ನಿಧಾನ. ಅಯ್ಯಪ್ಪ, ಓ ಎಲಿಫೆಂಟು ಹ್ಞೂ ಅನ್ನುತ್ತಾ? ಏನು ಅಮ್ಮ, ಏನನ್ನುತ್ತಮ್ಮ ಎಲಿಫೆಂಟು?
ನಾವು ಗುರುತ್ತಲ್ಲ ಗುಣಲೆ.
ಝೂನಲ್ಲಿ. ಹ್ಞೂ ಕರೆಕ್ಟ್, ಝೂನಲ್ಲಿ. ಅಮ್ಮ, ನನ್ನ ಮೇಲೆ ಹಾಕ್ಬೇಡಿ. ಅಯ್ಯೋ ಅಯ್ಯೋ, ಅಮ್ಮ ಅಮ್ಮ ಪಾಪ, ಅಮ್ಮ ಪಾಪ, ಅಮ್ಮ ಪಾಪ, ಒಂದು ಉಮ್ಮ ಕೊಡಿ ಪಾಪ. ಅಮ್ಮ ಪಾಪ, ಒಂದು ಉಮ್ಮ ಕೊಡಿ ಪಾಪ. ಅದು ಬೇಡ ನನಗೆ, ನೀವು ಕೊಡಿ ಒಂದು ಉಮ್ಮ.
ಖುಷಿ.
ಆ ಸರಿಯಾಗಿ ನಿಂತ್ಕೊಂಡು ಮಾಡಿ ಬಿಡಿ, ಇದೆಲ್ಲ ತೆಗೀರಿ, ಮಾಡಿ. ಬೇರೆ ಸಾಂಗ್ ಮಾಡಿ.
Dun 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 dun.
ಅಮ್ಮ ಹ್ಞೂ ಅಂಟವಮ್ಮ ಅಮ್ಮ ಮಾಡಿ.
ಮತ್ತೆ ಮಾಮ
ಹ್ಞೂ ಹ್ಞೂ ಹ್ಞೂ.
ಮಾಮ.
ಅವು ಇತ್ತಲ್ಲ ಅಕ್ಕ, ಹಾಂ ಮಾಡಿ.
ಸತಿ ಮಂತಿ.
ಟಡಡನ್ ಟನ್ ಟಡಡನ್ ಮಾಡಿ. ಅಪ್ಪ, ನನ್ನ ಮೇಲೆ ಬೀಳ್ಬೇಡಿ. ಅಯ್ಯೋ, thank you. ಅಯ್ಯೋ, ನಮಸ್ಕಾರ ಮಾಡ್ಕೊ. ಆಯ್ತಾಯ್ತು, thank you. ಅಯ್ಯೋ, ಬೀಳ್ತೀರಾ, ಸುತ್ತಬಾರ್ದು, ಹಾಗೆ ಮಾಡ್ಬೇಕು. ಬೆಡ್ ಮೇಲೆ ಬೀಳ್ತೀರಾ ಪಾಪು. ಸು ಪಟ್ಟಿನೂ ಬೇಡ ಇವಾಗ, ಬೇಡ ಪಟ್ಟಿ.
ಪೈತಿ. ಇದು ಮಸನೆ.
ಆಯಿತು, ಮಾಡಿ.
ಜಾಗನಿಲ್ಲ.
ಹ್ಞೂ.
ಜಾಗನಿಲ್ಲ ನಂಗೆ.
ಜಾಗನೂ ಇಲ್ವಾ? ಏನು ಮಾಡೋಣ? ಅಯ್ಯಪ್ಪ, ಅನ್ಯ ಹೆಂಗ ನಂಗೆ ಬಿಸಾಕ್ಬೇಡಿ ಅನ್ಯ, ಬೀಳತ್ತೆ ಬೂಬ. ಇದು ಈ ಡವ್ ಎಲ್ಲ ಕಮ್ಮಿ ಏನಿಲ್ಲ, ಎದ್ದು ಬಿಸಾಡೋದು, ಆಮೇಲೆ ಎದ್ದು ನಮಸ್ಕಾರ ಮಾಡ್ಕೊಳ್ಳೋದು. ಅಯ್ಯೋ ಅಯ್ಯೋ. ಏಯ್, ಡುಬಾಕ್ ಡಬಾಕ್ ಕಬಕ್ ಕಬಕ್. ತೀಯ ಬಂದ್ರ ನೀವು? ತೀಯಾ ಮತ್ತೆ ಬಂದ ನೀವು ಮತ್ತೆ? ಓ ಶಿವ, ಹೊಡಿಬೇಡಿ ಅನ್ಯ ತಲೆ. ಅಪ್ಪ ಅಪ್ಪ, ತುಂಬ ವೈಲ್ಡಾಗಿ ಮಾಡ್ತೀರಪ್ಪ ನೀವು ಮುದ್ದು ಮಾಡೋದನ್ನ. ಆ, ಯಾಕೆ ಹೊಡಿತೀರಾ ಆನ್ಯ? ಒದೆ ಕೊಡ್ತೀನಿ. ನೋ, ಏಯ್, ಸುಮ್ಮನೆ ಅತಿ ಮಾಡ್ತೀರಾ. ಮಾತಾಡ್ಸ್ಬಿಡಿ ಹೋಗಿ ನನ್ನ. Go, don't talk to me. ನಂಗೆ ಬೂಬು ಆಯಿತು, ನೀವು ಅರ್ಥ ಮಾಡಿ. ನಾನು ಅಳು. ನೋವುತ್ತದೆ ನಂಗೆ. ಆಯಿತು, ಬೇಜಾರು ಮಾಡ್ಕೋಬೇಡಿ, ಎದ್ದೇಳಿ. ಬೇಜಾರಾಯ್ತಾ ಪಪ್ಪು? ಬೇಜಾರಾಯ್ತಾ? ಬೇಜಾರು ಮಾಡ್ಕೊಂಡ್ರ ನೀವು ಪಾಪುಮ್ಮ?
ನಿನ್ ಜೊತೆ ಮಾತಾಡೋದು ಆಗ್ಬೋದು.
ನನ್ನ ಜೊತೆ ಮಾತಾಡಬಾರ್ದು? ಮಾತಾಡೋದು ನನ್ನ ಜೊತೆ?